ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಕ, ಖ, ಗ, ಘ ಅಕ್ಷರಗಳ ಕಾಗುಣಿತಾಕ್ಷರಗಳನ್ನು ನೋಡೋಣ ಮಕ್ಕಳೇ. ಕ, ಕ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಖ ವ್ಯಂಜನಾಕ್ಷರದ ಕಾಗುಣಿತಾಕ್ಷರಗಳು ಖ, ಖ, ಖಿ, ಖೀ, ಕು, ಖೂ, ಕೃ, ಕೆ, ಕೇ, ಕೈ, ಕೋ, ಖೋ, ಕೌ, ಕಂ, ಕಹ. ಗ ವ್ಯಂಜನಾಕ್ಷರದ ಕಾಗುಣಿತಾಕ್ಷರಗಳನ್ನು ನೋಡೋಣ ಮಕ್ಕಳೇ. ಗ, ಗ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಘ ವ್ಯಂಜನಾಕ್ಷರದ ಕಾಗುಣಿತಾಕ್ಷರಗಳನ್ನು ನೋಡೋಣ ಮಕ್ಕಳೇ. ಘ, ಘ, ಘೀ, ಘೀ, ಗು, ಘೂ, ಗೃ, ಘೇ, ಘೇ, ಗೈ, ಗೋ, ಘೋ, ಗೌ, ಗಂ, ಗಹ.